ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಲ್ಯಾಣ ಕರ್ನಾಟಕದ ರೈತರ ಜೀವನಾಡಿ ತುಂಗಭದ್ರಾ ಜಲಾಶಯದ ಹದಿನೆಂಟನೇ ಕ್ರಸ್ಟ್ ಗೇಟ್ ಅಳವಡಿಕೆ ಸಂಪೂರ್ಣವಾಗಿದೆ. ಹೋದ ವರ್ಷ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಆರಂಭವಾಗಿದ್ದ ಈ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಪೂರ್ಣಗೊಳ್ಳಲು ಸುಮಾರು ಹದಿನೈದು ದಿನಗಳ ಕಾಲ ಬೇಕಾಗಿದೆ. ಹದಿನೆಂಟನೇ ಕ್ರಸ್ಟ್ ಗೇಟ್ ಅಳವಡಿಸಲು ಯಶಸ್ವಿಯಾದ ತಂಡವು ಈಗ ಗೇಟ್ಗೆ ಚೈನ್ ಲಿಂಕ್ ಅಳವಡಿಸುವ ಕಾರ್ಯ ಆರಂಭಿಸಿದೆ. ಈಗಾಗಲೇ ಮೂರು ಹಳೆಯ ಗೇಟ್ ಕತ್ತರಿಸಿ ತೆಗೆಯುವ ಕೆಲಸ ಮಾಡಲಾಗಿದ್ದು, ಹೊಸ ಗೇಟ್ ಕೂಡಿಸುವ ಕೆಲಸ ಕೂಡ ಪರ್ಯಾಯವಾಗಿ ಮಾಡಲಾಗುತ್ತಿದೆ. ಅಂದಾಜು ನಲವತ್ತು ಟನ್ ತೂಕದಲ್ಲಿ ತಯಾರಿಸಿರುವ ಒಂದೊಂದು ಹೊಸ ಗೇಟನ್ನು ಎಂಟು ತುಂಡಾಗಿ ಮಾಡಿಕೊಂಡು ಒಂದು ಒಂದಾಗಿ ಕ್ರೇನ್ ಯಂತ್ರದ ಸಹಾಯದಿಂದ ಅಳವಡಿಸಲಾಗುತ್ತಿದೆ. ಹೊಸ ಗೇಟ್ ಅಳವಡಿಕೆಗಾಗಿ ಜಲಾಶಯದ ನೀರಿನ ಸಂಗ್ರಹ ಕಡಿಮೆ ಆಗುವುದನ್ನೇ ಕಾದು ಕುಳಿತಿದ್ದ ಮಂಡಳಿ ಇದೀಗ ಹೊಸ ಗೇಟ್ಗಳ ಅಳವಡಿಕೆ ಮಾಡುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹನ್ನೊಂದನೇ ತಾರೀಕಿನಂದು ತುಂಗಭದ್ರಾ ಜಲಾಶಯದ ಹದಿಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಹತ್ತೊಂಬತ್ತನೇ ಗೇಟ್ ನೀರಿನಲ್ಲಿ ಕೊಚ್ಚಿ ಹೋದ ಬಳಿಕ ಐವತ್ತು ವರ್ಷ ಹಳೆಯದಾದ ಡ್ಯಾಂನ ಎಲ್ಲಾ ಗೇಟ್ಗಳ ಬದಲಾವಣೆ ಮಾಡಲೇಬೇಕು ಎಂಬ ಅಭಿಪ್ರಾಯವನ್ನ ಜಲಾಶಯ ತಜ್ಞರು ಕರ್ನಾಟಕ, ಆಂಧ್ರ ಹಾಗೂ ತೆಲಂಗಾಣ ಸರ್ಕಾರದ ಮುಂದೆ ಇಟ್ಟರು. ತ್ರಿವಳಿ ರಾಜ್ಯಗಳ ಸೂಚನೆಯಂತೆ ತುಂಗಭದ್ರಾ ಮಂಡಳಿ ಹೊಸ ಗೇಟ್ ಅಳವಡಿಕೆಗೆ ಕ್ರಮ ಕೈಗೊಳ್ಳಲು ಟೆಂಡರ್ ಆಹ್ವಾನ ಮಾಡಿತ್ತು. ಟೆಂಡರ್ ಪಡೆದುಕೊಂಡ ಅಹಮದಾಬಾದ್ನ Hardware Tools and Machinery Project company ಗೇಟ್ಗಳನ್ನು ತಯಾರಿಸಿದೆ. ನುರಿತ ಕಾರ್ಮಿಕರ ಮೂಲಕ ಈ ಗೇಟ್ಗಳನ್ನು ಒಂದು ಒಂದಾಗಿ ಅಣೆಕಟ್ಟಿನ ಮೇಲೆ ಹೊತ್ತೊಯ್ದು ಜೋಡಣೆ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಕಳೆದ ಡಿಸೆಂಬರ್ ಆರರಂದು ಅಣೆಕಟ್ಟಿನ ಮೇಲೆ ವಿಶೇಷ ಪೂಜೆ ಸಲ್ಲಿಸಿ ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯಾಚರಣೆಗೆ ಚಾಲನೆ ನೀಡಲಾಗಿತ್ತು. ಹೊಸ ಗೇಟ್ ಅಳವಡಿಕೆಗೂ ಮುನ್ನ ಜಲಾಶಯದ ಅಷ್ಟೂ ಹಳೆಯ ಗೇಟ್ಗಳನ್ನು ತೆರವು ಮಾಡಿ ಹೊಸ ಗೇಟ್ ಅಳವಡಿಕೆ ಕೆಲಸವನ್ನ ಗುತ್ತಿಗೆ ಕಂಪನಿ ಶುರು ಮಾಡಿದೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.